ಕಾಮೆಂಟ್ ಮಾಡ್ತಾ ಇದ್ದೀರಾ, 1 BHKಗೆ ಹಾಕ್ಬೋದಾ, 2 BHKಗೆ ಹಾಕ್ಬೋದಾ, ಅಪ್ಲಿಕೇಶನ್ನ ಇನ್ನೂ ಟೈಮ್ ಇದೆಯಾ ಅಂತ ಕೇಳ್ತಾ ಇದ್ದೀರಾ. ಬಟ್ ಈ ವಿಡಿಯೋದಲ್ಲಿ ಏನಪ್ಪ ಹೇಳೋದು ಅಂದರೆ 1 BHKಗೆ ಆಗ್ಬೋದು, 2 BHKಗೆ ಆಗ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ, ಇನ್ನೂ ಹಾಕ್ಬೋದು ನೀವು. ಯಾಕೆ ಅಂತಂದರೆ ಅವರು ಯಾವುದೇ ರೀತಿಯ ಅರ್ಜಿಗಳನ್ನ ಹಾಕ್ಬಾರ್ದು ಅಂತಲೂ ಹೇಳಿಲ್ಲ, ಏನು ಮಾಡೂ ಇಲ್ಲ. ಏನಪ್ಪ ಅಂತಂದರೆ ಇನ್ನೊಂದು ವಿಚಾರ, ನೀವು ಅರ್ಜಿಗಳನ್ನ ಯಾವಾಗ ಬೇಕಾದರೂ ಹಾಕ್ಬೋದು. ನೀವು ಅರ್ಜಿಗಳನ್ನ ಯಾವಾಗ ಬೇಕಾದರೂ ಹಾಕ್ಬೋದು, ಹಾಕಿ. ಇನ್ನೂ ಟೈಮ್ ಇದೆ, ಅದಕ್ಕೆ ಟೈಮ್ ಅಂತ ಏನು ಫಿಕ್ಸ್ ಮಾಡಿಲ್ಲ ಅವರು. ಯಾಕಪ್ಪ ಅಂತಂದರೆ ಟೈಮ್ ಫಿಕ್ಸ್ ಮಾಡೋಕ್ಕೆ ಅದೇನು, ಏಕೆಂದರೆ ಅದು ಕೆಲಸದ ವಿಚಾರ ಅಲ್ಲ. ಹಾಗಾಗಿ ಇದೊಂದು ವಿಚಾರ ಏನಪ್ಪ ಅಂತಂದರೆ 1 BHKಗೆ ಆಗ್ಬೋದು, 2 BHKಗೆ ಆಗ್ಬೋದು. ನೀವು ಯಾರ್ಯಾರು ಅರ್ಜಿಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರೋ ದಯವಿಟ್ಟು ಅರ್ಜಿಗಳನ್ನ ಹಾಕಿ, ಯಾವುದೇ ರೀತಿಯ ತೊಂದರೆಗಳಿಲ್ಲ. ಅಂದರೆ ನೀವು ಅರ್ಜಿಗಳನ್ನ ಹಾಕಬೇಕಾದ್ರೆ, ಅಂದರೆ ಇನ್ನೊಂದು ವಿಚಾರ ಹೇಳ್ತೀನಿ, ಈಗ ಅವರು ಆಲ್ರೆಡಿ ರೇಟ್ನ ಕಮ್ಮಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಯಾರ್ಯಾರು ಅರ್ಜಿಗಳನ್ನ ಹಾಕ್ತಾರೋ ಅವ್ರಿಗೆ ಯಾವುದೇ ರೀತಿಯ ರೇಟು ಕಮ್ಮಿ ಆಗಲ್ಲ. 11,23,000 ಏನೋ ಫಿಕ್ಸ್ ಮಾಡಿದ್ದಾರೆ. 11,23,000, 11,23,000 ರೂಪಾಯಿ ಏನೋ ಫಿಕ್ಸ್ ಮಾಡವ್ರೆ. ಈಗ 11,23,000 ಫಿಕ್ಸ್ ಮಾಡಿದ್ದಾರೆ ಆಲ್ರೆಡಿ. ಅಷ್ಟೇ ಅಮೌಂಟನ್ನ ನೀವು ಆಲ್ರೆಡಿ ಈಗ ಕಟ್ಟಬೇಕಾಗುತ್ತೆ. ಬಟ್ ಹಳಬ್ರು ಯಾರ್ಯಾರು ಇದ್ದರು ಅಂದರೆ ಹಳೆ ತಲೆಗಳು ಅಂದರೆ ಹಳಬ್ರುಗಳು ಯಾರ್ಯಾರು ಇದ್ದರು, ಹಳಬ್ರುಗಳು ಯಾರ್ಯಾರು ಫಸ್ಟೇ ಹಾಕಿದ್ರೋ ನೀವು, ಅವ್ರಿಗೆಲ್ಲ ಕಮ್ಮಿ ಆಗುತ್ತೆ ಇವಾಗ ರೇಟು. ಯಾಕೆಂದರೆ ವಸತಿ ಸಚಿವರೇ ಹೇಳಿದ್ದಾರೆ ರೇಟನ್ನು ಕಮ್ಮಿ ಮಾಡ್ತೀವಿ ಅಂತ. ರೇಟನ್ನು ಕಮ್ಮಿ ಮಾಡಿ ಈಗ ಕೊಡ್ತಾರೆ. ಅಂದರೆ ನನ್ನ ಪ್ರಕಾರ 6 ಲಕ್ಷ ರೂಪಾಯಿ ಮಾಡ್ಬೋದೇನೋ, ಅಂದರೆ ಹಳಬ್ರಿಗೆ ಮಾತ್ರ, ಹೊಸಬ್ರಿಗಲ್ಲ. ಈಗಲೇ ಹೇಳ್ತಾ ಇದ್ದೀನಿ, ಕೆಲವರು ಹೊಸಬ್ರು ಅನ್ಕೊಬಿಟ್ಟಿರಾ, ಹೊಸಬ್ರಿಗೆ ಯಾವುದೇ ರೀತಿ ಕಡಿಮೆ ಆಗಲ್ಲ. ಹೊಸಬ್ರು ಏನೇನು ಹಾಕ್ತೀರಾ ನೀವು ಅಪ್ಲಿಕೇಶನ್ಗಳು, 2 BHK ಆಗ್ಬೋದು, 1 BHK ಆಗ್ಬೋದು, ನೀವು ಯಾರು ಅರ್ಜಿಗಳನ್ನ ಹಾಕ್ತೀರಾ ನಿಮ್ಗೆ ಯಾರಿಗೂ ರೇಟು ಕಮ್ಮಿ ಮಾಡಲ್ಲ ಅವರು. ಯಾಕೆಂತಂದರೆ ಅವ್ರು ಆಲ್ರೆಡಿ ಹೇಳಿದ್ದಾರೆ, ಇಲ್ಲಿವರೆಗೆ ಯಾರು ಅರ್ಜಿಗಳನ್ನ ಹಾಕಿ ಆಲ್ರೆಡಿ ಮನೆಗಳು ಅಲಾಟ್ಮೆಂಟ್ ಆಗಿದೆ. ಮನೆಗಳು ಯಾವ ಏರಿಯಾದಲ್ಲಿ ಬೇಕು ಮತ್ತು ಯಾವ ಬ್ಲಾಕ್ಸಲ್ಲಿ ಬೇಕು ನಿಮಗೆ ಎಲ್ಲನ ಆಯ್ಕೆ ಮಾಡಿಕೊಂಡು, ಏನು ನಿಮ್ಮದು ತಾತ್ಕಾಲಿಕ ಪತ್ರ ಬರುತ್ತೆ, ಒಂದು ತಾತ್ಕಾಲಿಕ ಹಕ್ಕುಪತ್ರ ಅಂತ, ಅದನ್ನು ನಾವು ಅಲ್ಲೇ ವೆಬ್ಸೈಟಲ್ಲೇ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು. ಆ ತಾತ್ಕಾಲಿಕ ಪತ್ರ ಯಾರ್ಯಾರಿಗೆ ಬಂದಿದೆಯೋ ಅಂಥವ್ರಿಗೆ ಮಾತ್ರ ರೇಟ್ನ ಕಮ್ಮಿ ಮಾಡ್ತಾರೆ. ಈಗ ಯಾರ್ಯಾರು ನೀವು ಹೊಸ್ದಾಗಿ ಹಾಕ್ತೀರಾ ಅವ್ರಿಗೆ ಯಾರಿಗೂ ರೇಟು ಕಮ್ಮಿ ಆಗಲ್ಲ. ಅಂದರೆ 11,23,000 ಹೇಳ್ತಾರೆ, ಅದರಲ್ಲಿ ಸಬ್ಸಿಡಿ ಸಿಗುತ್ತೆ ನಿಮಗೆ. ಸಬ್ಸಿಡಿ 1 BHKಗೆ, 2 BHKಗಾದರೆ ಯಾವುದೇ ಸಬ್ಸಿಡಿ ಸಿಗಲ್ಲ. 2 BHKಗೆ ಹೇಳ್ತೀನಿ, ಯಾವುದೇ ಸಬ್ಸಿಡಿ ಇಲ್ಲ 2 BHKಗೆ. 1 BHKಗಾದರೆ ಸಬ್ಸಿಡೀಸ್ ಕೊಡ್ತಾರೆ. 11,23,000 ಫಿಕ್ಸ್ ಮಾಡಿ ನಿಮಗೆ ಸಬ್ಸಿಡಿ ಕೊಡ್ತಾರೆ. ಸಬ್ಸಿಡಿನೂ ಕಳೆದು ನೀವು 7.5-8 ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ ಲೋನ್ ಅಮೌಂಟು. ನೀವು ಒಟ್ಟಿಗೆನಾದ್ರು ಕಟ್ಬೋದು ಅಥವಾ ಬ್ಯಾಂಕ್ ಮೂಲಕನಾದ್ರು ನೀವು ಕಟ್ಬೋದು, ಪೇಮೆಂಟ್ ಮಾಡಿಸ್ಬೋದು. 2 BHKಗಾದರೆ 14 ಲಕ್ಷ ರೂಪಾಯಿ ಐತೆ. 16 ಲಕ್ಷಕ್ಕೆ ಯಾವುದೇ ರೀತಿಯ ಇದು ಕೊಡಲ್ಲ. 2 BHKಗೆ ಯಾವುದೇ ರೀತಿ ಸಬ್ಸಿಡಿ ಕೊಡಲ್ಲ. 1 BHKಗಾದರೆ ಸಬ್ಸಿಡಿ ಸಿಗ್ತದೆ. ಬಟ್ ಹಳಬ್ರು ನಾವು ಯಾರ್ಯಾರು ಹಾಕಿದ್ದೀವಿ, ಹಳಬ್ರುಗಳು ಯಾರ್ಯಾರು ಇದ್ದಾರೆ, ಈಗ ಆಲ್ರೆಡಿ ಹಾಕಿ ಅರ್ಜಿ ಹಾಕಿ ಮನೆನೂ ಅಲರ್ಟ್ ಆಗಿ ಎಲ್ಲಿ ಅಂತ ಆಯ್ಕೆ ಮಾಡ್ಕೊಂಡು ನಮ್ಗೆ ತಾತ್ಕಾಲಿಕ ಪತ್ರ ಏನು ಬಂದಿದೆ, ತಾತ್ಕಾಲಿಕ ಹಕ್ಕುಪತ್ರ ಅಂಥವ್ರಿಗೆ ಮಾತ್ರ ಇದಾಗುತ್ತೆ, ಏನೋ ಅಮೌಂಟ್ ಕಮ್ಮಿ ಆಗುತ್ತೆ. ಹೊಸಬ್ರಿಗೆ ಯಾರಿಗೂ ಕಮ್ಮಿ ಆಗಲ್ಲ. ನೀವು ಹೊಸ್ದಾಗಿ ಅರ್ಜಿಗಳನ್ನ ಹಾಕಬೇಕು ಅಂದರೆ ನಿಮ್ಗೆ ಬೇಕಾಗಿರುವಂಥ ದಾಖಲಾತಿಗಳೇನಪ್ಪ ಅಂದರೆ, ಒಂದು ಆಧಾರ್ ಕಾರ್ಡ್ ಬೇಕು, ಇನ್ನೊಂದು ರೇಷನ್ ಕಾರ್ಡ್ ಬೇಕು. Aadhaar card, ration card, BPL ಇದ್ದರೂ ಓಕೆ, APL ಇದ್ದರೂ okay. Aadhaar card, ration card ಮತ್ತು ನಿಮ್ಮದು ವೋಟರ್ ID ಎಲ್ಲ ಕೂಡ ಬೆಂಗಳೂರಲ್ಲೇ ಇರಬೇಕು, ಬೆಂಗಳೂರು ಅಡ್ರೆಸ್ನಲ್ಲೇ ಇರಬೇಕು. ಯಾಕೆಂದರೆ ಬೆಂಗಳೂರು, ಇದು ಬೆಂಗಳೂರಿಗೆ ಸಂಬಂಧಪಟ್ಟಿರೋದು ರಾಜೀವ್ ಗಾಂಧಿ ವಸತಿ ನಿಗಮ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದ್ದು ಏನಿದ್ರೂ ಬೆಂಗಳೂರಿಗೆ ಸಂಬಂಧಪಟ್ಟಿರೋದು. ಆದ್ದರಿಂದ ನಿಮ್ಮದು ಅಡ್ರೆಸ್ ಪ್ರೂಫ್ ಎಲ್ಲ ಬೆಂಗಳೂರಲ್ಲೇ ಇರಬೇಕು. ಬೆಂಗಳೂರಲ್ಲಿದ್ದು ನಿಮ್ಮೆಲ್ಲ ವಾಸಸ್ಥಳ ದೃಢೀಕರಣ ಪತ್ರನೂ ಬೇಕು. ವಾಸಸ್ಥಳ ಅಂದರೆ ಮಿನಿಮಮ್ ನೀವು ಬೆಂಗಳೂರಲ್ಲಿ ವಾಸ ಆಗಿ 5 ವರ್ಷನಾದ್ರು ಮಿನಿಮಮ್ ಆಗಿರಬೇಕು. 5 ವರ್ಷ ಮಿನಿಮಮ್ ನೀವು ಬೆಂಗಳೂರಲ್ಲೇ ಇದ್ದೀರಾ, ವಾಸವಾಗಿದ್ದೀರಾ ಅಂತಂದರೆ ನಿಮಗೆ ಪಕ್ಕ ಮನೆ ಸಿಕ್ಕೇ ಸಿಗುತ್ತೆ. ನಿಮ್ಮದು ಆಧಾರ್ ಕಾರ್ಡು, ಒಂದನೇದು ಆಧಾರ್ ಕಾರ್ಡು, ಇನ್ನೊಂದು ಎರಡನೇದು ರೇಷನ್ ಕಾರ್ಡು, ಮೂರನೇದು ವಾಸಸ್ಥಳ ದೃಢೀಕರಣ ಪತ್ರ, ನಾಲ್ಕನೇದು ಇನ್ಕಮು ಕ್ಯಾಸ್ಟು. ಇನ್ಕಮು ಕ್ಯಾಸ್ಟು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂದರೆ, ಕ್ಯಾಸ್ಟು ನಿಮಗೆ ಅವರು ಸಬ್ಸಿಡಿ ಕೊಡೋಕ್ಕೆ ಕ್ಯಾಸ್ಟು ಇದಾಗುತ್ತೆ. ಇನ್ಕಮ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಒಂದು ನಿಮಿಷ, ಇನ್ಕಮ್ ಏನಕ್ಕಪ್ಪ ಯೂಸ್ ಆಗುತ್ತೆ ನಿಮಗೆ ಅಂದರೆ, ಇನ್ಕಮು ನಿಮಗೆ ಲೋನ್ ಕೊಡ್ತಾರಲ್ಲ, ಇನ್ಕಮು ನಿಮಗೆ ಲೋನ್ ಕೊಡ್ತಾರೆ. ಆ ಲೋನ್ ಕೊಟ್ಟಾಗ ಆ ಲೋನ್ ಕೊಡೋಕ್ಕೆ ನಿಮಗೆ ಬ್ಯಾಂಕ್ ಅವ್ರಿಗೆ ಅನುಕೂಲ ಆಗುತ್ತೆ. ಇವರು ಎಲ್ಲ ದಾಖಲಾತಿಗಳನ್ನ ಬ್ಯಾಂಕಿಗೆ ಕಳಿಸ್ತಾರೆ. ಅಂದರೆ ಯಾವ ಬ್ಯಾಂಕಲ್ಲಿ ಯಾವ ಬ್ಯಾಂಕು ನಿಮಗೆ ಲೋನ್ ಕೊಡುತ್ತೆ ಅವರು ಫಿಕ್ಸ್ ಮಾಡ್ತಾರೆ. ಯಾವುದೋ ಫೈನಾನ್ಸ್ ಕಂಪ್ನಿನ ಬ್ಯಾಂಕ್, ಆ ಬ್ಯಾಂಕ್ ಅದಕ್ಕೆ ನಿಮಗೆ ಇನ್ಕಮ್ಮು ಕ್ಯಾಶು ನೀವೇನು ಕೊಟ್ಟಿರ್ತೀರ ಅದನ್ನು ಅವರು ಕ್ಯಾಶ್ನ ಇಟ್ಕೊಂಡು ಇನ್ಕಮ್ ಸರ್ಟಿಫಿಕೇಟ್ನ ಅವ್ರು ಕೊಡ್ತಾರೆ. ಅವರು ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ನಿಮ್ಮ ಇನ್ಕಮ್ನ ನೋಡಿ ನಿಮಗೆ ಲೋನ್ ಕೊಡ್ತಾರೆ. 5 ಲಕ್ಷ ಕೊಡ್ಬೋದಾ, 10 ಲಕ್ಷ ಕೊಡ್ಬೋದಾ, ಅಥವಾ 6 ಲಕ್ಷ ಕೊಡ್ಬೋದಾ, 7 ಲಕ್ಷ ಕೊಡ್ಬೋದಾ, ಅವರು ಬ್ಯಾಂಕ್ ಅವ್ರ ಮೇಲೆ ಡಿಪೆಂಡ್ ಅದು. ಅವರು ನಿಮಗೆ ಲೋನ್ ಕೊಡ್ತಾರೆ. ಆ ಲೋನ್ ಕೊಟ್ಟಾಗ ನೀವು ಮಾಮೂಲಿ ಅದನ್ನು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಪೇ ಮಾಡಿ ನೀವು ಬ್ಯಾಂಕಿಗೆ ಮಂತ್ಲಿ ಮಂತ್ಲಿ EMI ಥರ ತಿಂಗಳು ತಿಂಗಳಿಗೆ 3,000, 5,000, 10,000 ನೀವು ಎಷ್ಟಾಗುತ್ತೆ ನಿಮ್ಮ ಕೈಲಿ ಅಷ್ಟು ನೀವು ಕಟ್ಕೊಂಡು ಹೋಗ್ತಾ ಇರ್ಬೋದು ಅಂತ ಹೇಳ್ತೀನಿ.
ಹಾಗಾಗಿ ನೀವು 1 BHK ಹಾಕ್ಬೋದು, 2 BHK ಹಾಕ್ಬೋದು. ಹೊಸ್ದಾಗಿ ನೀವು ಅರ್ಜಿಗಳು ಹಾಕೋರು ಹಾಕ್ಬೋದು, ತೊಂದರೆ ಇಲ್ಲ. ಇದಕ್ಕೆ ಯಾವುದೇ ಲಾಸ್ಟ್ ಡೇಟ್ ಇನ್ನೂ ಹೇಳಿಲ್ಲ, ಲಾಸ್ಟ್ ಡೇಟೇ ಇಲ್ಲ ಇದಕ್ಕೆ ಅಂತ ಅನ್ಬೋದು. ಯಾಕೆಂದರೆ ಆಲ್ರೆಡಿ ಇನ್ನೂ ಮನೆಗಳು ರೆಡಿ ಆಗ್ತಾನೆ ಇದ್ದಾವೆ, ಮನೆಗಳು ಇನ್ನೂ ರೆಡಿ ಆಗ್ತಾ ಇದ್ದಾವೆ, ಇನ್ನೂ ಹಾಕೋರು ಹಾಕ್ತಾನೆ ಇದ್ದಾರೆ. ಹೊಸ್ದಾಗಿ ಏನು ತೊಂದರೆ ಇಲ್ಲ, ನೀವು ಹಾಕ್ಬೋದು. ಡೇಟು ಯಾವುದೇ ಕಾರಣಕ್ಕೂ ಲಾಸ್ಟ್ ಡೇಟ್ ಇದಕ್ಕಿಲ್ಲ. ನಾವು ಆಲ್ರೆಡಿ ಹಾಕಿ 2 ವರ್ಷ ಆಯ್ತೈತೆ, ನಾವು ಅಪ್ಲಿಕೇಶನ್ಗಳು ಹಾಕಿ ಆಲ್ರೆಡಿ 2 ವರ್ಷ ಆಯ್ತೈತೆ. 2 ವರ್ಷದಿಂದ ನಾವು ನೋಡ್ತಾನೆ ಇದ್ದೀವಿ, ಅಮೌಂಟ್ ಹಾಕ್ತೀವಿ, ಫಸ್ಟು ಅರ್ಜಿ ಹಾಕ್ತೀವಿ, ಆಮೇಲೆ ಒಂದು 3 ತಿಂಗಳು ಬಿಟ್ಟು ಮೆಸೇಜ್ ಬಂತು, ಆಮೇಲೆ ತಗೊಂಡೋಗಿ 50,000 1 ಲಕ್ಷ ಡೆಪಾಸಿಟ್ ಮಾಡಿದ್ವಿ. ಅದಾದಮೇಲೆ ಆಯ್ಕೆ ಮಾಡ್ಕೊಳ್ಳಿ ಅಂತ ಬಂತು ಫ್ಲ್ಯಾಟ್ನ, ಹೋಗಿ ಆಯ್ಕೆ ಮಾಡ್ಕೊಂಡ್ವಿ. ಹೋಗಿ ಆಯ್ಕೆ ಮಾಡ್ಕೊಂಡಾದ್ಮೇಲೆ ನಮಗೆ ತಾತ್ಕಾಲಿಕ ಪತ್ರ ಬಂತು. ತಾತ್ಕಾಲಿಕ ಪತ್ರ ಬಂದಮೇಲೆ ಅಷ್ಟಕ್ಕೆ ನಿಂತೈತೆ, ಇನ್ನು ಮುಂದಕ್ಕೇನು ಹೋಗಿಲ್ಲ ಅದು. ಹಾಗಾಗಿ ನೀವು ಹೊಸ್ದಾಗಿ ಯಾರ್ಯಾರು ಅರ್ಜಿಗಳನ್ನ ಹಾಕಬೇಕು, 1 BHK ಹಾಕ್ಬೋದು, 2 BHK ಹಾಕ್ಬೋದು, ದಯವಿಟ್ಟು ಹಾಕಿ, ಏನು ತೊಂದರೆ ಇಲ್ಲ. ಇದಕ್ಕೇನು ಲಾಸ್ಟ್ ಡೇಟ್ ಅಂತೇನಿಲ್ಲ. ನೀವು ಬಟ್ಟಲ್ಲಿ ಆ ಸರ್ಟಿಫಿಕೇಟ್ಗಳು ಮಾಡಿಸ್ಕೋಬೇಕು. Aadhaar card, ration card, voter ID ಪೂರ್ತಿ A to Z, ಹೊಸ ಥರ ದೃಢೀಕರಣ ಪತ್ರ ಅದೆಲ್ಲ ಮಾಡಿಸ್ಕೊಂಡು ನೀವು ಯಾವ್ದಾದ್ರು ಆನ್ಲೈನ್ ಸೆಂಟ್ರಿಗೆ ಹೋದರೆ ಅವರೇ ಅರ್ಜಿಗಳನ್ನ ಹಾಕ್ಕೊಡ್ತಾರೆ. 100 ರೂಪಾಯಿ ತಗೋತಾರೆ ಅಷ್ಟೇ ಅರ್ಜಿ ಹಾಕೋದಕ್ಕೆ. ನೀವು ಈ ದಾಖಲಾತಿಗಳೆಲ್ಲ ತಗೊಂಡೋದ್ರೆ ಅವ್ರಿಗೆ ಅವರು 100 ರೂಪಾಯಿ ತಗೊಂಡು ಅರ್ಜಿಗಳನ್ನ ಹಾಕಿ ನಿಮ್ಗೆ ಕೊಡ್ತಾರೆ. ಅದನ್ನ ಇಟ್ಕೊಳ್ಳಿ. ಅದಾದಮೇಲೆ ಒಂದು ನಿಮಗೆ 2ರಿಂದ ಕೆಲವ್ರಿಗೆ 1 ತಿಂಗಳಿಗೆ ಬರ್ತದೆ ಮೆಸೇಜು, ಕೆಲವ್ರಿಗೆ 2 ತಿಂಗಳಾದರೂ ಬರಲ್ಲ, ಕೆಲವ್ರಿಗೆ ನನಗಂತೂ 3 ತಿಂಗಳಾದರೂ ಬಂದಿರಲಿಲ್ಲ. 3 ತಿಂಗಳ ಮೇಲೆ ಒಂದು ಮೆಸೇಜ್ ಬರ್ತದೆ, ನಿಮ್ಮದು IDBI ಬ್ಯಾಂಕ್ನಲ್ಲಿ ನಿಮ್ಮದು ಅಕೌಂಟ್ ಓಪನ್ ಆಗಿದೆ, ನೀವು ಅಲ್ಲಿಗೆ ದುಡ್ಡನ್ನು ಡೆಪಾಸಿಟ್ ಮಾಡಿ ಅಂತ. ನನಗೆ 50,000 1 ಲಕ್ಷ ಇತ್ತು, ಅವಾಗ ತಾನೇ ಕಟ್ಟಾಗಿ 50,000 ಕಟ್ಟಿ 1 ಲಕ್ಷ ಬೇಡ ಅಂತ ಅಂದ್ಬಿಟ್ಟು ಬಂತು. ನಾನು 50,000 ತಗೊಂಡೋಗಿ ಕಟ್ಟಿದೆ. ಕಟ್ಟಾದಮೇಲೆ ಮತ್ತೆ ನಮಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೂ ಕೂಡ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಂಥ ಟೈಮಲ್ಲಿ ನೀವು ತಗೊಂಡೋಗಿ ದುಡ್ಡನ್ನ ಕಟ್ಟಬೇಕಾಗುತ್ತೆ. ಕಟ್ಟಿದ ಮೇಲೆ ನಿಮಗೆ ಅದು ಇದಾಗೋದು ಏನು ಅಪ್ಲಿಕೇಶನ್ನು ಮತ್ತೆ ಆನ್ ಆಗುತ್ತೆ. ಏನಕ್ಕೆ ಅಂದರೆ ನೀವು ಆಯ್ಕೆ ಮಾಡ್ಕೊಳ್ಳೋಕ್ಕೆ ನಿಮ್ಮದು ಯಾವ ಏರಿಯಾದಲ್ಲಿ ಮನೆಗಳನ್ನ ಕಟ್ಟಿದ್ದಾರೆ, ರಾಜೀವ್ ಗಾಂಧಿ ನಿಗಮದ ಮನೆಗಳು, ಆ ಮನೆಗಳಿಗೆ ನೀವು ಆಯ್ಕೆ ಮಾಡ್ಕೋಬೇಕು, ಎಲ್ಲಿ ಯಾವ ಜಾಗದಲ್ಲಿ ಬೇಕು. ಮತ್ತು ಅಲ್ಲಿ ABCD ಅಂತ ಬ್ಲಾಕ್ಗಳಿರುತ್ತೆ, ಆ ಬ್ಲಾಕು ಆಯ್ಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಮನೆ ನಂಬರು, ಮನೆಯೂ ಇರ್ತದೆ, ನಿಮ್ಗೆ ಯಾವ ಮನೆ ಬೇಕು. ಬಟ್ ಗ್ರೌಂಡ್ ಫ್ಲೋರ್ ಮನೆನ ಯಾವುದೇ ಕಾರಣಕ್ಕೂ ಕೊಡಲ್ಲ ನಿಮಗೆ. ಗ್ರೌಂಡ್ ಫ್ಲೋರ್ ಮನೆ ಯಾಕೆ ಕೊಡಲ್ಲಪ್ಪ ಅಂತಂದರೆ ಅದು ಹ್ಯಾಂಡಿಕ್ಯಾಪ್ಟ್ಗಳಿಗೆ ಮೀಸಲಾಗೈತೆ. ಅಂದರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರೆ ಅಂಥವ್ರಿಗೆ ಅಂತ ಅಂದ್ಬಿಟ್ಟು ಕೆಳಗಡೆ ಗ್ರೌಂಡ್ ಫ್ಲೋರ್ ಮನೆಗಳನ್ನ ಇಟ್ಕೊಂಡಿದ್ದಾರೆ. ಅದನ್ನು ಮಾಮೂಲಿ ಜನಗಳಿಗೆ ಕೊಡಲ್ಲ. ನಿಮ್ದು ಏನಾರು ಹ್ಯಾಂಡಿಕ್ಯಾಪ್ಟ್ ಕೋಟ ಆಯಿತು ಅಂದರೆ ನೀವು ಅರ್ಜಿ ಸಲ್ಲಿಸ್ಬೇಕಾದ್ರೆ ಅದು ಹ್ಯಾಂಡಿಕ್ಯಾಪ್ಟು ಇದನ್ನು ಕೊಡ್ತು ಅಂದರೆ, ಪ್ರೂಫ್ ಕೊಡ್ತು ಅಂದರೆ ನಿಮಗೆ ಗ್ರೌಂಡ್ ಫ್ಲೋರೇ ಆಗುತ್ತೆ. ಆಯ್ಕೆ ಮಾಡ್ಕೋಬೇಕಾದ್ರೆ ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಅವ್ರ ಮನೇಲಿ ಅರ್ಜಿ ಹಾಕಿರೋರ ಮನೇಲಿ ಯಾರು ಹ್ಯಾಂಡಿಕ್ಯಾಪ್ಟ್ ಇದ್ರು ಓಕೆ, ಅವರೇ ಅರ್ಜಿ ಹಾಕಿರೋರೇ ಹ್ಯಾಂಡಿಕ್ಯಾಪ್ಟ್ ಇರಬೇಕು ಅಂತ ಏನಿಲ್ಲ. ಅವ್ರ ಸಂಬಂಧಿಕರಾಗ್ಬೋದು, ಸಂಬಂಧಿಕರಂದ್ರೆ ಹೊರಗಡೆ ಅವರೆಲ್ಲ, ಆ ಮನೇಲಿ ಇರುವಂಥವ್ರು, ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಅಪ್ಪ, ನಿಮ್ಮಮ್ಮ ಯಾರು ಇರ್ತಾರೆ, ಅಥವಾ ನೀವೇ ಏನಾರು ಹ್ಯಾಂಡಿಕ್ಯಾಪ್ಟ್ ಆಗಿತ್ತು ಅಂದರೆ ನೀವು ಅಲ್ಲಿಗೆ ಅದನ್ನು ಸರ್ಟಿಫಿಕೇಟ್ನ ಕೊಟ್ಟರೆ ನಿಮಗೇನೆ ಅದು ಓಕೆ ಆಗುತ್ತೆ. ಓಕೆ ಆಗಿ ನಿಮಗೆ ಗ್ರೌಂಡ್ ಫ್ಲೋರ್ ಮನೆಯೇ ಸಿಗುತ್ತೆ. ಅದು ಬಿಟ್ಟರೆ ಫಸ್ಟ್ ಫ್ಲೋರಿಂದ ಸ್ಟಾರ್ಟಿಂಗು. ಅದು ಬಿಟ್ಟರೆ ಇನ್ನೊಂದು ಕೋಟ ಬರುತ್ತೆ, MLA ಕೋಟ ಅಂತ. ಆ MLA ಕೋಟ ಮನೆಗಳು ಬೇಕು ಅಂದರೆ ನೀವು ಇಲ್ಲಿ ಸಿಕ್ಕಲಿಲ್ಲ ಅಂದರೆ, ನಿಮ್ಮ ಸಿಸ್ಟಮಲ್ಲಿ ನಿಮ್ಗೆ ಇಷ್ಟಪಟ್ಟ ಮನೆ ಸಿಕ್ಕಿಲ್ಲ ಅಂದರೆ ನೀವು MLA ಹತ್ರ ಹೋಗ್ಬೋದು. ಅಂದರೆ ಆ ಕ್ಷೇತ್ರದ MLA ಏನಿರ್ತಾರೆ ಆ MLA ಹತ್ರ ಹೋಗಿ ನೀವು ಕೇಳ್ಕೋಬೇಕು, ಏನಂತ, ನನಗೆ ಈ ಥರ ಮನೆ ಬೇಕು ಸರ್, ಈ ಥರ ಬೇಕು ನಂಗೆ, ಈ ಥರ ಸಮಸ್ಯೆ ಇದೆ, ನನಗೆ ಗ್ರೌಂಡ್ ಫ್ಲೋರ್ ಮನೆಯೇ ಬೇಕು ಇಲ್ಲ ಫಸ್ಟ್ ಫ್ಲೋರ್ ಮನೆಯೇ ಬೇಕು ಅಂತ ನೀವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ MLA ಹತ್ರ, ಅವ್ರ ಕೋಟಾದಲ್ಲಿ ಏನಾದರೂ ಮನೆ ಇತ್ತು ಅಂದರೆ ಅವ್ರು ಖಂಡಿತ ನಿಮ್ಗೆ ಕೊಡ್ತಾರೆ, ಅವ್ರು ಖಂಡಿತ ನಿಮ್ಗೆ ಅಲರ್ಟ್ ಮಾಡಿಕೊಡ್ತಾರೆ ಅಂತ ಹೇಳ್ತೀನಿ. ಹಾಗಾಗಿ ಅರ್ಜಿಗಳನ್ನ ನೀವು ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ತಾ, ನೀವು 1 BHK 2 BHK ಅವರು ಅರ್ಜಿಗಳನ್ನ ಈಗಲೂ ಕೂಡ ಹಾಕ್ಬೋದು, ಯಾವುದೇ ಕೊನೆ ಡೇಟ್ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.